ನಾಳೆ ಯಾವ ಹಬ್ಬ ಮಗನೇ?
ಯುಗಾದಿ ಹಬ್ಬ. ಯುಗಾದಿ ಹಬ್ಬ.
ಯುಗಾದಿ. ಯುಗಾದಿ ಹಬ್ಬ ಅಂದರೆ ಏನು?
ಎಣ್ಣೆ ಮಿಶ್ಕೊಳ್ಳೋದು.
ಎಣ್ಣೆ ಮೆತ್ಕೊಳ್ಳೋದು.
ಎಣ್ಣೆ ಮೆತ್ಕೊಂಡು ಕುಸ್ತಿ ಆಡೋದು.
ಹಾಂ, ಯಾರ ಮೇಲೆ?
ಯಾರ ಮೇಲೆ ಅಂದರೆ ನಿನ್ನ ಮೇಲೆ ಕುಸ್ತಿ.
ಓ, ನಾಳೆ ಕುಸ್ತಿ ಆಡ್ತೀಯ ಹಂಗೆ ನನ್ನ ಮೇಲೆ?
ಹ್ಞೂ, ಕುಸ್ತಿ.
ನೋಡ್ದಾ, ಅಮ್ಮನ ಮೇಲೆ ಫೈಟಿಂಗು.
ಹಾಂ, ಅಮ್ಮನ ಮೇಲೆ ಫೈಟಿಂಗು.
ಹ್ಞೂ, ಆಮೇಲೆ ಏನು ಮಾಡ್ತೀಯ ಕುಸ್ತಿ ಆದಮೇಲೆ?
ಕುಸ್ತಿ ಆದಮೇಲೆ ನಮ್ಮ ನಮ್ಮ ಪಕ್ಕ ಮೇಲೆ ಸೀನವರಲ್ಲ, ಅವ್ರ ಜೊತೆ ಆಟ ಆಡ್ತೀನಿ.
ಆಮೇಲೆ ಸ್ನಾನ ಮಾಡಲ್ಲ?
ಆಮೇಲೆ ರೆಡಿಯಾಗಿ ಸ್ನಾನ ಮಾಡಲ್ಲ, ಸ್ನಾನ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ. ಅವಾಗ ಬಟ್ಟೆ ಹಾಕೊಂಡು ರೀಲ್ಸ್.
ಆಮೇಲೆ
ಆಮೇಲೆ ಅಷ್ಟೇ.
ಊಟ ಎಲ್ಲ ಏನು ಮಾಡ್ಬೇಕು ಅಡುಗೆ?
ಊಟ ಊಟ ಒಬ್ಬಟ್ಟು.
ಹ್ಞೂ, ಏ ಒಬ್ಬಟ್ಟೆಲ್ಲ ಮಾಡೋಕ್ಕಾಗಲ್ಲಪ್ಪ.
ಇಲ್ಲ ಮಾಡಕ್ಕಪ್ಪ, ಒಬ್ಬಟ್ಟು ಮಾಡಬೇಕು.
ಹ್ಞೂ, ನಂಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ.
ನಿಂಗೆ ಒಬ್ಬಟ್ಟು ಮಾಡಕ್ಕೆ ಬರ್ತಾ ಇದೆ, ಯಾಕೆ ಬರಲ್ಲ? ಅಮ್ಮ ಅಂದರೆ ಸೂಪರ್ ಹೀರೋ.
ಹ್ಞೂ,
ಅಮ್ಮ ಅಂದರೆ ಆಂಜನೇಯ ದೇವರು.
ಓಹೋ, ಹಿಂಗೆ ಏಣಿ ಹತ್ತಿಸ್ತಾ ಇದೆಯಾ ಮಾಡಲಿ ಅಂತಲ್ವಾ? ನಂಗೆ ನಿಜ ಬರಲ್ಲ, ಹೇಳ್ಕೊಡು ಹೋಗ್ಲಿ, ಮಾಡ್ತೀನಿ.
ಫೋನಲ್ಲಿ ನೋಡ್ಕೊಂಡು ಮಾಡು, ತೋರಿಸ್ತಾರಲ್ಲ ಅವರೇ. ಫೋನಲ್ಲಿ ನೋಡಿ.
ನಿಂಗೆ ಗೊತ್ತಲ್ವ, ಹೇಳು ಹೆಂಗೆ ಮಾಡೋದು?
ನನಗೆ ಗೊತ್ತಿಲ್ಲ, ಫೋನಲ್ಲಿ ನೋಡ್ಕೊಂಡು ಮಾಡು.
ಪ್ಲೀಸ್ ಹೇಳ್ಕೊಡು.
ಇಲ್ಲ, ಫೋನಲ್ಲಿ ನೋಡ್ಕೊಂಡು ಮಾಡು.
ಮಾಡೋದು
ಫೋನಲ್ಲಿ ನೋಡ್ಕೊಂಡು ಮಾಡು. ಹ್ಞೂ, ಫೋನ್ ಮಾಡ್ಕೊಂಡು ನೋಡಿದ್ರೆ.
ನೀನು ಹೇಳ್ಕೊಡು ಹೆಂಗೆ ಮಾಡೋದು ಪ್ಲೀಸ್.
ಇಲ್ಲ, ಫೋನಲ್ಲಿ ನೋಡ್ಕೊಂಡು ಮಾಡು. ಇಲ್ಲ, ಫೋನಲ್ಲಿ ಮಾಡ್ಕೊಂಡು ನೋಡು. ನಮ್ಮ ಫೋನಲ್ಲಿ, ನೀನು ಫೋನಲ್ಲಿ ನೋಡ್ಕೊಂಡು.
ಒಬ್ಬಟ್ಟು ನೀನು ಮಾಡಬೇಕು.
ಅಷ್ಟೇ. ಕಾಯ್ದು ಕಾಯಿ ಹಾಲು ಮಾಡಬೇಕು, ಕಾಯಿ ಹಾಲು ಅಷ್ಟೇ.
ಹ್ಞೂ, ಕಾಯಲ್ಲ ಯಾಕೆ?
ಕಾಯಿ ಹಾಲು ಅದು ಹಾಕೊಂಡು ತಿನ್ನಕ್ಕೆ,
ಕಾಯಲ್ಲು
ತೂ ದೇವ್ರಿಗಿಡಕ್ಕೆ ಕಾಯಿ ಹಾಲು.
ನಿನ್ಗಲ್ಲ, ಆಮೇಲೆ ನೀನು ತಿನ್ನೋದೇ ಇಲ್ಲ.
ಹಂಗಲ್ಲ, ದೇವ್ರಿಗೆ. ನಾನು ತಿನ್ನೋದೇ ಇಲ್ಲ.
ಒಪ್ಪೋ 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 ಒಪ್ಪ, ಇದೇನು ಮಾಡ್ಬೇಕು ದೇವ್ರಿಗೆ? ಹಂಗಾರೆ ಅಡುಗೆ ಮಾಡೋದೆಲ್ಲ ದೇವ್ರಿಗೇನೆ,
ಅಡುಗೆ ಮಾಡೋದೆಲ್ಲ ದೇವ್ರಿಗೆ, ನಾನು ತಿನ್ನೋದು ಏನು ಒಂದು ತಿಂಡಿನೂ ಮುಟ್ಟಲ್ಲ ನಾನು.
ನೀನು ತಿನ್ನಲ್ಲ. ಓಹ್, ಯಪ್ಪ ಯಪ್ಪ.
ಆಮೇಲೆ ನಮ್ಮ ಅಪ್ಪ ಬರ್ತದೆ, ಎಣ್ಣೆ ಮಿಸ್ಕೊಂಡು ಇಬ್ಬರು ಕುಸ್ತಿ ಆಡ್ತೀವಿ ನಿನ್ನ ಮೇಲೆಲ್ಲ.
ಹ್ಞೂ,
ನಮ್ಮ ಅಪ್ಪನ ಮೇಲೆ ಇದು ಮಾತಾಡ್ಸ್ಕೊತೀವಿ, ಕುಸ್ತಿ ಹಿಂಗೆ ತೊಡ್ತೀವಿ, ತಗ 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 ಹೊಡೆದಾಕ್ಬಿಡ್ತೀನಿ.
ಆಮೇಲೆ ಕುತ್ಕೊಂಡು ಊಟ ಮಾಡ್ತೀರಾ?
ಅಲ್ಲ ಅಲ್ಲ, ಇವ ಅಪ್ಪನ ಹೊಟ್ಟೆ ಡುಮ್ಮ ಐತೆ, ಬಂದಾಗೆ ಮಾಡ್ಬಿಡ್ತೀನಿ. ಡುಮ್ಮ ಡುಮ್ಮ ಅಂತ ಡಗ್ಗಂತ ಹೋಗ್ಬಿಡ್ತೀನಿ ಹಿಂಗೆ.
ಎಣ್ಣೆ ಹಿಂಗೆ ಇಟ್ಕೊಳಕೋರೆ ಜಾರ್ ರಬ್ ಅಂತ ಬಿದ್ದೋಯ್ತೀಯ.
ಇಲ್ಲ ಇಲ್ಲ, ಡಗ್ಗಂತ ಹೊಡೆದ ಇವ ಅಪ್ಪ ಬಿದ್ದೋಯ್ತದೆ. ಕುಸ್ತಿ ಅಂದ್ರೆ ಅನ್ನೋದು ಕುಸ್ತಿ ಡಗ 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 ಅಷ್ಟೇ ಹಬ್ಬ.
ಹ್ಞೂ, ಹಬ್ಬ ಇನ್ನೇನು ಸ್ಪೆಷಲ್ ಹೇಳು.
ಆಮೇಲೆ ಇಲ್ಲ, ನೀನು ಫೋನ್ ನೋಡ್ಕೊಂಡು ಮಾಡು, ಚೆನ್ನಾಗಿ ಮಾಡ್ತೀರ ನೀನು.
ಚೂರು ಒಬ್ಬಟ್ಟು ಮಾಡೋದು ಹೇಳ್ಕೊಡು ಪ್ಲೀಸ್ ಪ್ಲೀಸ್.
ಇಲ್ಲ, ನೋಡ್ಕೊಂಡು ಮಾಡು.
ಮೊದಲು ಬೇಳೆ ಬೇಯಿಸ್ಕೋಬೇಕಾ?
ಬೇಡ ಬೇಯಿಸ್ಬೇಕು, ಬೇಡ ಬೇಯಿಸ್ಕೊಂಡು ಕಾಯಿ ಒಬ್ಬಟ್ಟು ತಗೋಬೇಕು.
ಹ್ಞೂ ಹ್ಞೂ
ಒಬ್ಬಟ್ಟು ತಗೊಂಡು ಮೈದಾ ತಗೊಂಡು ಏನು ಮಾಡಬೇಕು ಗೊತ್ತಾ?
ಹ್ಞೂ
ಮೈದಾ ತಗೊಂಡು ಮೈದಾ ತಗೊಂಡು ಮೈದಾ ತಗೊಂಡು ಮೈದಾ ತಗೊಂಡು ಇದು ಮಾಡಬೇಕು, ತೊಡಬೇಕು.
ಹ್ಞೂ ಹ್ಞೂ.
ತೊಟ್ಬಿಟ್ಟು ಇದು ಹಾಕಬೇಕು. ಮಾಡಿದ ತಕ್ಷಣ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಮೆಣಸಿನ್ಕಾಯಿ ಹಾಕಿ ಅದ್ರ ಮೇಲೆ ಹಿಂದೆಗಡೆ ಹಾಕಿ ಅದಕ್ಕೆ ಒರೆ ಒಂದು ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೋಡಿದ್ರೆ ಅದು ಸೀದೋಗಿರುತ್ತೆ. ಆವಾಗ ಅದು ಸೀದೋಗಿ ಅದು ಸೀದೋಗುತ್ತೆ. ಆವಾಗ ಅದು ಅದ್ರ ಮೇಲೆ ಮೆಣಸಿನ್ಕಾಯಿ ಹಾಕಿ ತಿಂತಿದ್ರೆ ಆಹಾ ಏನು ಚೆನ್ನಾಗಿರ್ತದೆ.
ಅಯ್ಯೋ ಅಪ್ಪದು ಒಬ್ಬಟ್ಟು ಹೇಳ್ತಾ ಇದೀಯ, ಏನು ಹೇಳ್ತಾ ಇದೀಯಾ?
ಎಷ್ಟು ಒಬ್ಬಟ್ಟು, ಕಾಯಿ ಒಬ್ಬಟ್ಟು
ಸೀದೋಗುತ್ತಾ?
ಸೀದೋಗುತ್ತೆ. ಕಾಯಿ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಹಂಗೆ ಏನು
ಅಯ್ಯಪ್ಪ ದೇವ್ರೇ, ಹೋಗುತ್ತೆ. ಹ್ಞೂ, ಒಬ್ಬಟ್ಟು. ಆಮೇಲೆ ನೋಡಿ ತಿಂಡಿ ಏನು ಮಾಡಬೇಕು?
ತಿಂಡಿ ಏನು ಮಾಡಂಗಿಲ್ಲ ಅಷ್ಟೇ.
ಏ ಬೆಳಗ್ಗೆ ತಿಂಡಿಗೆ ಏನು ಮಾಡಲಿ?
ತಿಂಡಿಗೆ ತಿಂಡಿಗೆ ಏನು ಮಾಡಬೇಕು ಅಂದರೆ ಪುಳಿಯೋಗರೆ ಮೊದಲು ಆಯಿತಾ?
ಹ್ಞೂ, ಅಡುಗೆ ಏನೇನು? ಒಬ್ಬಟ್ಟು, ಒಬ್ಬಟ್ಟು ಸಾರು, ಆಮೇಲೆ
ಒಬ್ಬಟ್ಟು ಸಾರು ಎಲ್ಲ ಮಾಡು ಅಷ್ಟೇ, ಇನ್ನೇನು ಬೇಡ. ಇಲ್ಲ ಎಲ್ಲಿಗೆ ನಾನು ಬಿಡ್ತೀನಿ.
ಎಲ್ರಿಗೂ ಏನೇನೋ ಕೊಡಬೇಕಲ್ಲ ಹಬ್ಬಕ್ಕೆ, ಏನು ಕೊಡ್ತೀಯ?
ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ,
ಏನ ಬೇವು ಬೆಲ್ಲ ಕಣೋ,
ಬೇವು ಬೆಲ್ಲನ ಎಳ್ಳು ಬೆಲ್ಲ ಕೊಡ್ತೀನಿ. ಎಳ್ಳು ಬೆಲ್ಲ
ಸಂಕ್ರಾಂತಿ ಕೊಡೋದು.
ಅದು ಎಳ್ಳು ಬೆಲ್ಲ ಸಂಕ್ರಾಂತಿ ಕೊಡಂಗಿಲ್ಲ ಗೊತ್ತಾ? ಸಂಕ್ರಾಂತಿಗಷ್ಟೇ ಸಾಲ ಮಾಡ್ಕೊಂಡು ಮನ್ಸಾರೆ ನಗುವವರು, ಸಗ್ನಿಯಾಡಗು ಅನ್ಸಲ್ಲಿ ಚೂರು ಕೋಪ ಬಂದವರು.
ನೀನು ನಾಳೆ ಹಬ್ಬ ಇದೆ ಸ್ಪೆಷಲ್ಲು, ಕಿತ್ತಾಡೋದು, ಒಬ್ಬಟ್ಟು ತಿನ್ನೋದು,
ಕಿತ್ತಾಡೋದು, ಮುಷ್ಟಿ ಆಡೋದು, ಡಗಾಯ ಮಾಡೋದು, ಆಟ ಹೊಡೆದಾಕೋದು.
ಆಮೇಲೆ ಒಬ್ಬಟ್ಟು ತಿನ್ನೋದು. ಫುಲ್ ನಾಳೆ ಮಿಂಚಿಂಗ್ ಹಂಗಿರ ಹಬ್ಬಕ್ಕೆ.
ಹ್ಞೂ, ಫುಲ್ ಮಿಂಚಿಂಗು
ಚೆನ್ನಾಗಿ ಮಿಂಚ್ತೀಯ?
ಸಣ್ಣ ಮಿಂಚ್ತೀನಿ.
ಯಾವ ಥರ ಮಿಂಚೋದು?
ಏನೇನಲ್ಲ ಮಿಂಚದಂದರೆ ಮಿಂಚು ಹುಡುಗು ಬರ್ತದಲ್ಲ, ಆ ಥರ ಮಿಂಚೋದು.
ಹಂಗೆಲ್ಲ ಮಿಂಚಬೇಡ,
ಇನ್ಯತ್ರ ಮಿಂಚಲಿ? ಸೋಂಬೇರಿ ಥರ ಮಿಂಚ.
ಹೊಸ ಬಟ್ಟೆ ಹಾಕೊಂಡು ಮಿಂಚು.
ಹೊಸ ಬಟ್ಟೆ ಹಾಕೊಂಡು ಮಿಂಚಲ್ಲ, ಮಿಂಚಲ್ಲ,
ಮಿಂಚಬೇಕು.
ಮಿಂಚಲ್ಲ.
ಒಂದು ಇದಾಕೊಂಬಿಡಿಲ್ಲ ಅಂದರೆ ಲಂಗ ಬ್ಲೌಸು.
ನಾ ಹುಡ್ಗಿನ ನಾನು.
Okay friends.
Okay fry, video ಹೀಗೆ ಎಂಡ್ ಆಗ್ತಿದೆ. Bye, thank you, see you, bye bye. ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಆವಾಗ ನೋಡಿ. ಬಾಯ್.